ಈಗ ಒಂದು ಚಂಚಲತೆ ಇದೆ. ಅಂದರೆ ಯಾವುದು ಮಾಡಿದರೆ, ಯಾವ ಪೂಜೆ ಮಾಡಿದರೆ ಶ್ರೇಷ್ಠ ಅಂತ. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಅದಕ್ಕೆ ನಿಮಗೆ ಉತ್ತರ ಕೊಡ್ತಾರೆ. 100 ಜನರ ಹತ್ರ ಹೋದರೆ 100 ಥರ ಉತ್ತರ ಕೊಡ್ತಾರೆ. ಅಂದರೆ ಒಬ್ಬರು ಹೇಳುದು ಇದನ್ನು ಮಾಡಬೇಕು, ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು, ಆ ಭೂತಾರಾಧನೆ ಶ್ರೇಷ್ಠ, ಆ ಭೂತಾರಾಧನೆ ಶ್ರೇಷ್ಠ, ಆ ನಾಗನ ಪೂಜೆಯೇ ಶ್ರೇಷ್ಠ, ಅದು ಮಾಡಲೇಬೇಕು, ಇದು ಮಾಡಲೇಬೇಕು. ಮತ್ತು ಕೆಲವರು ಹೇಳ್ತಾರೆ ದೇವಿಯ ಪೂಜೆ ಮಾಡಬೇಕು, ಅದೇ ಶ್ರೇಷ್ಠ. ಕೆಲವರು ಈಶ್ವರನ ಪೂಜೆ ಮಾಡಬೇಕು, ಕೆಲವರು ಸತ್ಯನಾರಾಯಣ ಪೂಜೆ ಮಾಡಬೇಕು, ಕೆಲವರು ದೇವಿ ವ್ರತ ಮಾಡಬೇಕು. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಎಲ್ಲ ಚಂಚಲತೆ ಇದೆ. ಅಂದರೆ ಯಾವುದು ಮಾಡಿದರೆ ನಮ್ಮ ಹೃದಯ ಶುದ್ಧ ಆಗ್ತದೆ, ನಾವು ದೇವರ ರಸ್ತೆಯಲ್ಲಿ ಯಾವುದು ಮಾಡಿದರೆ ಹೋಗ್ತೇವೆ, ಸಮಾಜಕ್ಕೂ ನಾವು ಕೆಟ್ಟದನ್ನು ಬಯಸದೆ ಒಳ್ಳೆಯ ದಾರಿಯಲ್ಲಿ ಯಾವುದು ದಾರಿ ತೋರಿಸ್ತದೆ ಅಂಥ ಒಂದು ಪೂಜೆ ಯಾವುದು ಶ್ರೇಷ್ಠ, ಎಲ್ಲಕ್ಕಿಂತ ಒಂದು ಮಾಡಿದರೆ ನಮ್ಮ ಆತ್ಮಶುದ್ಧಿ ಎಲ್ಲ ಶುದ್ಧ ಆಗುತ್ತೆ, ಒಂದೇ ಒಂದು ಪೂಜೆ ಯಾವುದು ಅಂತ ಹುಡುಕಿದರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ ಅದಕ್ಕೆ ಉತ್ತರ. ಅದು ಹಾಗೆ ಸಾಗ್ತಾ ಇರುವಾಗ ಮಹಾಭಾರತ ರಾಮಾಯಣ, ಮಹಾಭಾರತದಲ್ಲಿ ಅದಕ್ಕೆ ಒಂದು ಉತ್ತರ ಸಿಕ್ಕಿತು. ಈ ಮಹಾಭಾರತ ರಾಮಾಯಣ ಅದು ನಿಧಿ ಸಾರ, ಜ್ಞಾನದ ಸಾರ. ಅದರಲ್ಲಿ ನಮಗೆ ಯಾವುದಾದ್ರೂ ಒಂದು ಡೌಟ್ಸ್ ಇದ್ದರೆ ಅದರಲ್ಲಿ ಉತ್ತರ ಸಿಗ್ತದೆ ನಮಗೆ. ಹಾಗೆ ಇರುವಾಗ ಮಹಾಭಾರತದಲ್ಲಿ ಮಹಾಭಾರತ ಯುದ್ಧ ನಡೆಯುತ್ತದೆ ಪಂಚಪಾಂಡವರಿಗೆ ಮತ್ತು ಕೌರವರಿಗೆ. ಆಗ ಭೀಷ್ಮಾಚಾರ್ಯರನ್ನು ಅರ್ಜುನ ಸೋಲಿಸಿರ್ತಾರೆ, ಅವರು ಸರಸೆಯಲ್ಲಿ ಬಿದ್ದಿರ್ತಾರೆ. ಆಗ ಸರಸೆಯಲ್ಲಿ ಬಿದ್ದು ಅವರು ಇಚ್ಛಾಮರಣಿ, ಅವರು ದಕ್ಷಿಣಾಯನ ಕಳೆದು ಉತ್ತರಾಯಣ ಬರಲಿ ಅಂತ ಕಾಯ್ತಿದ್ದಾರೆ ಮರಣಕ್ಕಾಗಿ, ಉತ್ತರಾಯಣ ಇಂಥ ದಿನ ಬೇಕು ಅಂತ. ಅಂದರೆ ಅವರು ಮರಣ, ಅವರು ಇಚ್ಛಾಮರಣಿ ಅಂದರೆ ಸೋಲಿಸಿರ್ತಾರೆ, ಬಿದ್ದಿರ್ತಾರೆ, ಅದರ ಮರಣಕ್ಕೆ ಇಂಥ ಟೈಮ್ಗೆ ಅವರು ಕಾಯ್ತಿರ್ತಾರೆ. ಆಗ ಈಗ ಸೂರ್ಯೋದಯ ಸೂರ್ಯಹಸ್ತ ಯುದ್ಧ ನಡೆದು, ಸೂರ್ಯ ಉದಯದ ಸೂರ್ಯಹಸ್ತ, ರಾತ್ರಿ ಯುದ್ಧ ನಡೆಯುವುದಿಲ್ಲ. ಮತ್ತು ಸೂರ್ಯ ಉದಯ ಆದ ನಂತರ ಇವರು ಕುಟೀರದಲ್ಲಿ ಕೂತಿರ್ತಾರೆ, ಶ್ರೀಕೃಷ್ಣ ಬರ್ತಾರೆ. ಪಂಚಪಾಂಡವರು ಕುಟೀರದಲ್ಲಿ ಕೂತಿದ್ದಾರೆ, ಶ್ರೀಕೃಷ್ಣ ಬರ್ತಾರೆ. ಈಗಿನ ಮಹಾಜ್ಞಾನಿ, ಪ್ರಪಂಚದ ಮಹಾಜ್ಞಾನಿ ಅಂತ್ಯ ಸಮೀಪಿಸ್ತಾ ಉಂಟು, ಅವರಲ್ಲಿರುವ ಜ್ಞಾನವನ್ನು ನೀವು ತಿಳ್ಕೊಳ್ಬೇಕು. ಅಂದರೆ ನಂತರ ಇದು ಭೂಮಿಗೆ ಅವರ ಜ್ಞಾನ ಸಿಗುವುದಿಲ್ಲ, ಈಗ ಅವರಲ್ಲಿರುವ ಜ್ಞಾನವನ್ನು ನೀವು ತಗೊಳ್ಬೇಕು ಅಂತ, ಅವರ ಹತ್ರ ಹೋಗಬೇಕು ನೀವೆಲ್ಲರೂ ಅಂತ ಹೇಳ್ತಾರೆ. ಆಗ ಇವರು ಬರುವುದಿಲ್ಲ ಅಂತ, ಹೇಗೆ ಅವರ ಹತ್ರ ಹೋಗುವುದಂತ ಕೇಳ್ತಾರೆ ಕೃಷ್ಣನ ಹತ್ರ. ಆಗ ಕೃಷ್ಣ ಹೇಳ್ತಾನೆ, ಯಾಕೆಂದರೆ ಇವರೇ ಅವರನ್ನು ಸೋಲಿಸಿದ್ದಲ್ಲ, ಹೇಗೆ ಹೋಗುವುದು ಅಂತ ಅವರಿಗೆ ಸ್ವಲ್ಪ ಇದಾಗ್ತದೆ, ಮುಜುಗರ ಆಗ್ತದೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ನಾನು ಕರ್ಕೊಂಡು ಹೋಗ್ತೇನೆ. ಶ್ರೀಕೃಷ್ಣ ಅವರ ಹತ್ರ ಕರ್ಕೊಂಡು ಹೋಗ್ತಾನೆ. ಆಗ ಅವರ ಹತ್ರ ಹೇಳ್ತಾರೆ, ಅವರು ಎಲ್ಲರೂ ಅವರಿಗೆ ಪ್ರಣಾಮ ನಮಸ್ಕಾರ ಮಾಡಿ ಎಲ್ಲರೂ ಕೇಳ್ತಾರೆ. ಆಗ ಶ್ರೀಕೃಷ್ಣ ಹೇಳ್ತಾರೆ, ನಿಮ್ಮಲ್ಲಿರುವ ಜ್ಞಾನವನ್ನು ಇವರು, ನಿಮ್ಮ ಜ್ಞಾನ ಇನ್ನು ಪ್ರಪಂಚಕ್ಕೆ ತಿಳಿಬೇಕು, ಅವರನ್ನು ಇವರಿಗೆ ಧಾರೆ ಎರೆಯಬೇಕು ನಿಮ್ಮಲ್ಲಿರುವ ಜ್ಞಾನವನ್ನು ಅಂತ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ನೀನೇ ಪ್ರಪಂಚದ ಮಹಾಜ್ಞಾನಿ, ಸರ್ವ ಸೃಷ್ಟಿಕರ್ತನಾದ ಮಹಾವಿಷ್ಣುವಿನ ಅವತಾರ, ನೀನೇ ಇಲ್ಲಿರುವಾಗ ನಾನು ಏನು ನುಡಿಸಲಿ ಅಂತ ಹೇಳ್ತಾರೆ. ಆಗ ನೀನೇ ನನ್ನ ನಾಲಿಗೆಯಲ್ಲಿ ಬಂದು ನುಡಿಸಿದೆ ನಾನು ಹೇಳ್ತೇನೆ ಅಂತ, ನುಡಿತೇನೆ ಅಂತ ಹೇಳ್ತಾರೆ. ಆಗ ಅವರು ತಥಾಸ್ತು ಅಂತ ಹೇಳ್ತಾರೆ. ಆಗ ಇವರು ಪಂಚಪಾಂಡವರು ಕೆಲವರು ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲಿ ಒಂದು ಭಕ್ತಿಯ ಬಗ್ಗೆ. ಈಗ ಎಲ್ಲರಿಗೂ ಒಂದೊಂದು ಡೌಟ್ಸ್ ಇದೆ. ಒಂದೊಂದು ಗುರುವಿನ ಹತ್ರ ಹೋದರೆ ಒಂದೊಂದು ಹೇಳ್ತಾರೆ, ಅದೇ ಪೂಜೆ ಶ್ರೇಷ್ಠ, ಇದೇ ಪೂಜೆ ಶ್ರೇಷ್ಠ, ಅದು ಶ್ರೇಷ್ಠ, ಅದು ಮಾಡಬೇಕು, ಇದು ಮಾಡಬೇಕು, ದೇವಿ ವ್ರತ ಮಾಡಬೇಕು, ಅದು ಈಶ್ವರನು ನಾರಾಯಣ ಅದೇ ಮಾಡಿದ ಶ್ರೇಷ್ಠ, ಅದು ಶ್ರೇಷ್ಠ, ಅದು ಶ್ರೇಷ್ಠ ಅಂತ ಹೇಳ್ತಾರೆ. ನಮಗೆ ಒಂದು ಎಲ್ಲ ಚಂಚಲತೆ ಬಿಟ್ಟು ಒಂದೇ ಒಂದು ಪೂಜೆ ಹೇಳಬೇಕು. ಅದು ಮಾಡಿದರೆ ಎಲ್ಲ ಮಾಡಿದಂತೆ, ಯಾವುದು ಮಾಡಬೇಕು ಅದೊಂದು ಮಾಡಿದರೆ ಪ್ರಧಾನ. ಅದು ಮಾಡಿದರೆ ಅವನ ಮನಸ್ಸು ಶುದ್ಧ ಆಗ್ತದೆ, ಹೃದಯ ಶುದ್ಧ ಆಗ್ತದೆ, ಮತ್ತು ಅವನು ದೇವರ ಕೆಲಸದಲ್ಲಿ, ದೇವರ ರಸ್ತೆಯಲ್ಲಿ ಹೋಗ್ತಾನೆ. ಅಂದರೆ ಅವನಿಗೆ ಎಲ್ಲ ಪಾಪದಿಂದ ವಿಮುಕ್ತಿ ಸಿಗ್ತದೆ ಅಂತ ಒಂದು ಪೂಜೆಯನ್ನು ನಮಗೆ ಹೇಳಬೇಕು ಅಂತ ಹೇಳ್ತಾರೆ. ಆಗ ಅವರು ಹೇಳ್ತಾರೆ, ಅದೇ ಅವರು ಹೇಳುವುದು ವಿಷ್ಣು ಸಹಸ್ರನಾಮ, ಅದು ಸಹ ಮಹಾಭಾರತದಲ್ಲೇ ಬರುವುದು. ಅಂದರೆ ಅವರು ವಿಷ್ಣು ಸಹಸ್ರನಾಮ ಹೇಳಿ ಅದು ಪ್ರಧಾನ, ಎಲ್ಲಕ್ಕಿಂತ ಪ್ರಧಾನವಾದ ಶ್ರೇಷ್ಠವಾದ ಪೂಜೆ. ಅದು ಮಾಡಿದರೆ ಯಾವ ಪೂಜೆಯನ್ನೂ ಮಾಡಬೇಕಂತಿಲ್ಲ, ಅದೇ ಪ್ರಧಾನ ಮಾಡಿ ಅಂತ ಹೇಳ್ತಾರೆ. ಯಾಕೆಂತ ಹೇಳಿದರೆ ಈಗ ನಮಗೆ ಈ ಭೂಮಿಯಲ್ಲಿ ಇರುವಾಗ ತುಂಬ ಚಂಚಲತೆ ಇರ್ತಾರೆ. ಕೆಲವರು ಹೇಳ್ತಾರೆ ನಾಗನ ಅದೇ ಮಾಡಬೇಕು, ಅದೇ ಶ್ರೇಷ್ಠ ನಾಗನ ಪೂಜೆ. ಕೆಲವರು ಹೇಳ್ತಾರೆ ಭೂತಾರಾಧನೆ, ಕೆಲವರು ಈಶ್ವರದ್ದು, ಕೆಲವರು ಲಕ್ಷ್ಮಿದ್ದು, ಒಂದೊಂದು ಹೇಳ್ತಾರೆ. ಆಗ ನೋಡಿ, ನಮ್ಮ ಚಂಚಲತೆ ಇರುವಾಗ, ನಾವು ಈ ಚಂಚಲತೆ ಇರುವಾಗ ಈ ಮಹಾಭಾರತ ರಾಮಾಯಣವನ್ನು ಓದ್ತಾ ಹೋಗುವಾಗ ಅದರಲ್ಲಿ ನಮಗೆ ದೇವರೇ ನಮಗೆ ಉತ್ತರವನ್ನು ಕೊಡ್ತಾರೆ. ಅಂದರೆ ಈಗ ಮಹಾಭಾರತ ರಾಮಾಯಣ ಅಂತ ಹೇಳಿದರೆ ಅದು ಒಂದು ಸಾರ ನಿಧಿ. ಅದರಲ್ಲಿ ನೋಡಿ, ಈಗ ಜೇನುನೊಣ ನೋಡಿ, ಅದು ಹೂವಿನಲ್ಲಿರುವ ಮಕರಂದವನ್ನು ಮಾತ್ರ ಹೀರಿ ಎಷ್ಟೋ ಕೊಳಕಿರ್ತದೆ. ಅದು ಎಲ್ಲಿ ಹೋಗು ಜೇನುನೊಣ ನೋಡಿ, ಅದು ಅಲ್ಲಿಗೆ ಮಾತ್ರ ಮಕರಂದ ಹೂವಿನ ಹತ್ರ ಬಂದು ಮಕರಂದವನ್ನು ಮಾತ್ರ ಹೀರಿ ಅದು ಎಷ್ಟು ಸಿಹಿಯಾದ ಜೇನನ್ನು ನಮಗೆ ಕೊಡುತ್ತದೆ ನೋಡಿ. ಹಾಗೆ ಮಹಾಭಾರತ ರಾಮಾಯಣದಲ್ಲಿರುವಂತಹ ಅದರಲ್ಲಿ ಸಾರ ಮಕರಂದವನ್ನು ನಮ್ಮ ಹೃದಯಕ್ಕೆ ಹೀರೋಣ. ದೇವರು ಎಲ್ಲರ ಹೃದಯದಲ್ಲಿದ್ದಾರೆ. ಹಾಗೆ ನಮ್ಮ ಹೃದಯಕ್ಕೂ ತಗೊಂಡು ಪ್ರಪಂಚಕ್ಕೂ ಅದರ ಸಿಹಿಯನ್ನು ಕೊಡೋಣ. ಜೈ ಹಿಂದ್, ಜೈ ಭಾರತ್ ಮಾತಾ.